ಅದು ಮಧ್ಯ ಕರ್ನಾಟಕದ ಪ್ರಮುಖ ನಗರ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಸಾಕಷ್ಟು ಹೆಸರು ಮಾಡಿದಂತಹ ಮಹಾನಗರ. ಇಷ್ಟೆಲ್ಲ ಇರೋ ಆ ನಗರದ ಮರ್ಯಾದೆಯನ್ನ ಅಲ್ಲಿನ ರಸ್ತೆಗಳು ಮೂರು ಕಾಸಿಗೆ ಹರಾಜಾಗ್ತಾ ಇದ್ದಾರೆ.
ಇನ್ನು ದಾವಣಗೆರೆ ದಿನೇ ದಿನೇ ಸಾಕಷ್ಟು ಅಭಿವೃದ್ಧಿ ಹೊಂದಿರುವಂತಹ ನಗರ, ಅದರಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಸಾಕಷ್ಟು ಕೆಲಸಗಳಾಗ್ತಿರುವಂತದ್ದು. ಆದ್ರೆ ಇಷ್ಟೊಂದು ಕೀರ್ತಿ ಮತ್ತು ಖ್ಯಾತಿಯನ್ನ ಗಳಿಸಿರುವಂತಹ ದಾವಣಗೆರೆಗೆ ಎಲ್ಲೋ ಒಂದು ಕಡೆಗೆ ನಗರದಲ್ಲಿ ಆ ರಸ್ತೆ ಮಾರ್ಗದಲ್ಲಿ ಬಿದ್ದಿರುವಂತಹ ತಗ್ಗುಗುಂಡಿಗಳು ಮೂರು ಕಾಶಿ ಇಡೀ ದಾವಣಗೆರೆ ಮಾನ ಮರ್ಯಾದೆಯನ್ನ ಹರಾಜು ಮಾಡ್ತೇವೆ ಅನ್ನುವಂತ ಒಂದು ಅನುಮಾನ ಈಗ ವ್ಯಕ್ತವಾಗ್ತಿರುವಂತದ್ದು.
ಬೆಣ್ಣೆನಗರಿಯ ಮಾನ ತೆಗೆದ ಯಮಗುಂಡಿಗಳು, ಗಬ್ಬೆದ್ದ ರಸ್ತೆಗಳ ವಿರುದ್ಧ ಸಿಡಿದೆದ್ದ ದಾವಣಗೆರೆ ಮಂದಿ. ಎಸ್, ದಾವಣಗೆರೆಯಲ್ಲಿ ಎತ್ತ ಕಣ್ಣು ಹಾಯಿಸಿದರೂ ಗುಂಡಿನಿಂದ ಕೂಡಿರುವ ರಸ್ತೆಗಳು. ವಾಹನ ಸವಾರರಿಗೆ ನಾಲ್ಕು ದಿಕ್ಕುಗಳಲ್ಲಿ ಮೊದಲ ಸ್ವಾಗತ ನೀಡೋದೇ ತಗ್ಗು ಗುಂಡಿಗಳು. ಮಧ್ಯ ಕರ್ನಾಟಕ ಭಾಗದ ಪ್ರಮುಖ ನಗರ ಅಂದ್ರೆ ಅದು ದಾವಣಗೆರೆ. ಆದ್ರೆ ಬಹುತೇಕ ರಸ್ತೆಗಳು ತಗ್ಗು ಗುಂಡಿಯಿಂದ ಕೂಡಿವೆ.
ದಾವಣಗೆರೆ ಎಂಟ್ರೆನ್ಸ್ ಅಂದ್ರೆ ಹೊರಗಡೆಯಿಂದ ದಾವಣಗೆರೆ ಎಂಟರ್ ಆಗಬೇಕಾದ್ರೆ ತಗ್ಗು ಗುಂಡಿಗಳನ್ನೇ ಅವರಿಗೆ ಇವತ್ತು ಒಂದು ಸ್ವಾಗತ ಕೋರುವಂತ ಕೆಲಸವನ್ನ ಮಾಡುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರುತ್ತದೆ. ದಾವಣಗೆರೆ ಹೋಗುವಂತಹ ಒಂದು ಎಂಟ್ರೆನ್ಸ್ ಇದು. ಪ್ರತಿದಿನ ಇಲ್ಲಿ ಸಾವಿರಾರು ವಾಹನಗಳು ಏನು ಇದೇ ರಸ್ತೆಯಲ್ಲಿ ಬರ್ತವೆ. ಆ ಬೈಕ್ಗಳಿರ್ಬೋದು, ಆಟೋಗಳಿರ್ಬೋದು, ಬಸ್ಗಳಿರ್ಬೋದು, ತಾವು ದೃಶ್ಯದಲ್ಲೇ ಗಮನಿಸ್ತಾ ಇರ್ಬೋದು. ಲೈವ್ ಅಲ್ಲಿ ಇರುವಾಗ ತಗ್ಗಿನಲ್ಲೇ ಸಿಕ್ಕಿರುವಂತಹ ಆಟೋ ಹಿಂದೆ ಬಂದು ಆ ಬೈಕ್
ದಾವಣಗೆರೆ ನಗರದ ವಿವಿಧೆಡೆ ಎಲ್ಲೆಂದರಲ್ಲಿ ಕಿತ್ತು ಬಿದ್ದಿರುವಂತಹ ರಸ್ತೆ, ಅದೇ ತಗ್ಗು ಗುಂಡಿಯಲ್ಲಿ ಯತ್ನೋ ಬಿತ್ನೋ ಅಂತ ಜೀವ ಕೈಯಲ್ಲಿ ಹಿಡಿದು ಪ್ರಯಾಣವನ್ನ ಮಾಡ್ತಿದ್ದಾರೆ. ಶಾಲಾ ಮಕ್ಕಳು, ಪೋಷಕರು, ರೈತರ ಗೋಳು ಕೇಳೋದೇ ಬೇಡ.
ಅಧಿಕಾರಿಗಳಿಗೆ ಬಹಳ ಸಲ ಹೇಳಿದೆ, ಆದ್ರೂ ಈಗ ಇದು ಬಗೆಹರಿಸೋ ಲೆಕ್ಕಾಚಾರಕ್ಕಿಲ್ಲ ಅವ್ರು. ಈಗ ಏನಪ್ಪಾ ಅಂತಂದ್ರೆ ಅವ್ರಿಗೆ ಏನಪ್ಪಾ ಈಗ ಒಂದಿಷ್ಟು ಹಾಕಿ ಹೋಗ್ತಾರೆ, ಕ್ಲೀನಾಗಿ ಅದು ಕ್ಲೀನಾಗಿ ಭರ್ತಿ ಮಾಡ್ತಾ ಇಲ್ಲ ಅವ್ರು. ಈಗ ಸ್ವಲ್ಪ ಮಾಡ್ತಾರ, ಅವತ್ತಿಗೆ ಅವತ್ತಿಗೆ ಕಿತ್ಕೊಂಡು ಹೋಗ್ತಾರೆ. ಈಗ 6 ತಿಂಗಳು ಇವತ್ತು ಹಾಕಿ ಹೋದ್ರು ಅಂತಂದ್ರೆ ತಿರುಗಿ ಒಂದ್ ತಿಂಗಳಿಗೆ ಕ್ಲೋಸ್ ಅದು. ಅದು ಕ್ಲೀನಾಗಿ ಅವರಿಗೆ ಕ್ಲೀನಾಗಿ ಹುಡುಗರು ಓಡಾಡ್ತಾರೆ.
ದಾವಣಗೆರೆಯಲ್ಲಿ ಗಬ್ಬೆದ್ದ ರಸ್ತೆಗಳು ಇಡೀ ನಗರದ ಮರ್ಯಾದೆಯನ್ನ ಮೂರು ಕಾಸಿಗೆ ಹರಾಜು ಮಾಡುತ್ತಿವೆ. ಪ್ರತಿದಿನ ಸಾವಿರಾರು ವಾಹನ ಸಂಚಾರ ಮಾಡುವ ಹಳೆ ಪಿಬಿ ರಸ್ತೆಯ ಕರಾಳ ದರ್ಶನ ತಗ್ಗುಗುಂಡಿಯಲ್ಲಿ ಇಳಿದು ಹತ್ತಲು ಆಟೋ ಚಾಲಕರು ಹರಸಾಹಸ ಪಡುತ್ತಿದ್ದಾರೆ. ಬೇಗ ಗುಂಡಿ ಮುಚ್ಚುವ ಕೆಲಸವನ್ನ ಮಾಡಿ ಅಂತ ಸವಾರರು ಮನವಿ ಮಾಡಿಕೊಳ್ಳುತ್ತಿದ್ದಾರೆ.
ದಾವಣಗೆರೆಯಲ್ಲಿ ರೋಡ್ಗಳು ಪೂರಾ ಹದಗೆಟ್ಟಿದೆ. ನಮ್ಮ ಗಾಡಿ ವೆಹಿಕಲ್ಗಳು ಬಹಳ ಕೆಲಸಕ್ಕೆ ಬರ್ತಾ ಇದಾವೆ. ದುಡಿಯೋದು ಕೆಲಸಕ್ಕೆ ಹಾಕೋದು ಅದೇ ಆಗಿದೆ. ರೋಡ್ಗಳು ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಶಾಸಕರು, ಸಚಿವರು ಆದಷ್ಟು ಬೇಗ ಇದು ರೋಡ್ಗಳನ್ನು ಸರಿಪಡಿಸಿದರೆ ಬಹಳ ಒಳ್ಳೆಯದಾಗುತ್ತೆ. ಇಲ್ಲ ಅಂದ್ರೆ ಬಹಳ ನಮಗೆ ಕಷ್ಟ ಬರ್ತಾ ಇದೆ. ಬರೀ ದುಡಿಯೋದು, ಗಾಡಿ ಖರ್ಚಾಗೋದು ಅದೇ ಆಗ್ತಾ ಇದೆ.
ಕಬ್ಬಿಣ ಸ್ಥಳಗಳೆಲ್ಲ ಹೊರಗಡೆ ಬಂದಿದೆಯಲ್ಲ ಸರ್
ಅದಕ್ಕೆ ಆ ಸರಳುಗಳು ಹೊರಗೆ ಬಂದಿರೋದಕ್ಕೋಸ್ಕರ ಸರ್ ಟೈರ್ ಎಲ್ಲ ಹೊಸದಾಗ್ಸಿದ್ವಿ.
ಪ್ರತಿದಿನ ಸಾವಿರಾರು ವಾಹನಗಳು ಓಡಾಡುವ ರಸ್ತೆ ದುರಂತದ ಕಥೆಗಳು ಸಾಕಷ್ಟಿವೆ. ಈ ಸಮಸ್ಯೆ ಬಗೆಹರಿಸಬೇಕಿರುವ ಸಚಿವರು, ಸಂಸದರು, ಅಧಿಕಾರಿಗಳು ಮೌನವಾಗಿರುವುದು ದುರಂತವೇ ಸರಿ.
ಬಸ್ಸಲ್ಲಿ ಪ್ರಯಾಣ ಮಾಡೋರಿಗೆ ಆ ತಗ್ಗು ಗುಂಡಿಗಳ ಮೂಲಕನೇ ಒಂದು ಸಿಗ್ನಲ್ ಸಿಗುತ್ತೆ, ನಾವು ದಾವಣಗೆರೆ ನಗರಕ್ಕೆ ಎಂಟ್ರಿ ಆಗಿದೆ ಅನ್ನುವಂಥ ಒಂದು ಸೂಕ್ಷ್ಮವಾದ ಸಂದೇಶವನ್ನ ರವಾನೆ ಮಾಡ್ಲಿಕ್ಕೆ ಅಂತ ಏನೋ ಇಲ್ಲ ಕಡೆ ಜಿಲ್ಲಾಡಳಿತ ವ್ಯವಸ್ಥೆ ಮಾಡಿದೆ ಅನ್ನುವಂಥ ಅನುಮಾನಗಳು ಕಾಡ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಜೊತೆ ವಿಠಲ್ ಕೆರವಾಡ್, republic kannada, Davanagere.
ಅದು ಮಧ್ಯ ಕರ್ನಾಟಕದ ಪ್ರಮುಖ ನಗರ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಸಾಕಷ್ಟು ಹೆಸರು ಮಾಡಿದಂತಹ ಮಹಾನಗರ. ಇಷ್ಟೆಲ್ಲ ಇರೋ ಆ ನಗರದ ಮರ್ಯಾದೆಯನ್ನ ಅಲ್ಲಿನ ರಸ್ತೆಗಳು ಮೂರು ಕಾಸಿಗೆ ಹರಾಜಾಗ್ತಾ ಇದ್ದಾರೆ.
ಇನ್ನು ದಾವಣಗೆರೆ ದಿನೇ ದಿನೇ ಸಾಕಷ್ಟು ಅಭಿವೃದ್ಧಿ ಹೊಂದಿರುವಂತಹ ನಗರ, ಅದರಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಸಾಕಷ್ಟು ಕೆಲಸಗಳಾಗ್ತಿರುವಂತದ್ದು. ಆದರೆ ಇಷ್ಟೊಂದು ಕೀರ್ತಿ ಮತ್ತು ಖ್ಯಾತಿಯನ್ನ ಗಳಿಸಿರುವಂತಹ ದಾವಣಗೆರೆಗೆ ಎಲ್ಲೋ ಒಂದು ಕಡೆಗೆ ನಗರದಲ್ಲಿ ಆ ರಸ್ತೆ ಮಾರ್ಗದಲ್ಲಿ ಬಿದ್ದಿರುವಂತಹ ತಗ್ಗುಗುಂಡಿಗಳು ಮೂರು ಕಾಶಿಗೆ ಇಡೀ ದಾವಣಗೆರೆ ಮಾನ ಮರ್ಯಾದೆಯನ್ನ ಹರಾಜು ಮಾಡ್ತೇವೆ ಅನ್ನುವಂತ ಒಂದು ಅನುಮಾನ ಈಗ ವ್ಯಕ್ತವಾಗ್ತಿರುವಂತದ್ದು.
ಬೆಣ್ಣೆನಗರಿಯ ಮಾನ ತೆಗೆದ ಯಮಗುಂಡಿಗಳು, ಗಬ್ಬೆದ್ದ ರಸ್ತೆಗಳ ವಿರುದ್ಧ ಸಿಡಿದೆದ್ದ ದಾವಣಗೆರೆ ಮಂದಿ. ಎಸ್, ದಾವಣಗೆರೆಯಲ್ಲಿ ಎತ್ತ ಕಣ್ಣು ಹಾಯಿಸಿದರೂ ಗುಂಡಿನಿಂದ ಕೂಡಿರುವ ರಸ್ತೆಗಳು, ವಾಹನ ಸವಾರರಿಗೆ ನಾಲ್ಕು ದಿಕ್ಕುಗಳಲ್ಲಿ ಮೊದಲ ಸ್ವಾಗತ ನೀಡೋದೇ ತಗ್ಗು ಗುಂಡಿಗಳು. ಮಧ್ಯ ಕರ್ನಾಟಕ ಭಾಗದ ಪ್ರಮುಖ ನಗರ ಅಂದ್ರೆ ಅದು ದಾವಣಗೆರೆ. ಆದ್ರೆ ಬಹುತೇಕ ರಸ್ತೆಗಳು ತಗ್ಗು ಗುಂಡಿಯಿಂದ ಕೂಡಿವೆ.
ದಾವಣಗೆರೆ ಎಂಟ್ರೆನ್ಸ್ ಅಂದ್ರೆ ಹೊರಗಡೆಯಿಂದ ದಾವಣಗೆರೆ ಎಂಟರ್ ಆಗ್ಬೇಕಾದ್ರೆ ತೆಗ್ಗು ಗುಂಡಿಗಳನ್ನೇ ಅವರಿಗೆ ಇವತ್ತು ಒಂದು ಸ್ವಾಗತ ಕೋರುವಂತ ಕೆಲಸವನ್ನ ಮಾಡುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರುತ್ತೆ. ದಾವಣಗೆರೆ ಹೋಗುವಂತಹ ಒಂದು ಎಂಟ್ರೆನ್ಸ್ ಇದು. ಪ್ರತಿದಿನ ಇಲ್ಲಿ ಸಾವಿರಾರು ವಾಹನಗಳು ಏನು ಇದೇ ರಸ್ತೆಯಲ್ಲಿ ಬರ್ತವೆ. ಆ ಬೈಕ್ಗಳಿರ್ಬೋದು, ಆಟೋಗಳಿರ್ಬೋದು, ಬಸ್ಗಳಿರ್ಬೋದು, ತಾವು ದೃಶ್ಯದಲ್ಲೇ ಗಮನಿಸ್ತಾ ಇರ್ಬೋದು. ಲೈವ್ ಅಲ್ಲಿ ಇರುವಾಗ ತೆಗ್ಗಿನಲ್ಲೇ ಸಿಕ್ಕಿರುವಂತಹ ಆಟೋಗೆ ಹಿಂದೆ ಬಂದು ಆ ಬೈಕ್
ದಾವಣಗೆರೆ ನಗರದ ವಿವಿಧೆಡೆ ಎಲ್ಲೆಂದರಲ್ಲಿ ಕಿತ್ತು ಬಿದ್ದಿರುವಂತಹ ರಸ್ತೆ, ಅದೇ ತಗ್ಗು ಗುಂಡಿಯಲ್ಲಿ ಯತ್ನೋ ಬಿತ್ನೋ ಅಂತ ಜೀವ ಕೈಲಿ ಹಿಡಿದು ಪ್ರಯಾಣವನ್ನ ಮಾಡ್ತಿದ್ದಾರೆ. ಶಾಲಾ ಮಕ್ಕಳು, ಪೋಷಕರು, ರೈತರ ಗೋಳು ಕೇಳೋದೇ ಬೇಡ.
ಅಧಿಕಾರಿಗಳಿಗೆ ಬಹಳ ಸಲ ಹೇಳಿದೆ, ಆದ್ರೂ ಈಗ ಇದು ಬಗೆಹರಿಸೋ ಲೆಕ್ಕಾಚಾರಕ್ಕಿಲ್ಲ ಅವ್ರು. ಈಗ ಏನಪ್ಪಾ ಅಂತಂದ್ರೆ ಅವ್ರಿಗೆ ಏನಪ್ಪಾ ಈಗ ಒಂದಿಷ್ಟು ಹಾಕಿ ಹೋಗ್ತಾರೆ, ಕ್ಲೀನಾಗಿ ಅದು ಕ್ಲೀನ್ ಭರ್ತಿ ಮಾಡ್ತಾ ಇಲ್ಲ ಅವ್ರು. ಈಗ ಸ್ವಲ್ಪ ಮಾಡ್ತಾರ, ಅವತ್ತಿಗೆ ಅವತ್ತಿಗೆ ಕಿತ್ಕೊಂಡು ಹೋಗ್ತಾರೆ. ಈಗ 6 ತಿಂಗಳು ಇವತ್ತು ಹಾಕಿ ಹೋದ್ರು ಅಂತಂದ್ರೆ ತಿರುಗಿ ಒಂದ್ ತಿಂಗಳಿಗೆ ಕ್ಲೋಸ್ ಅದು. ಅದು ಕ್ಲೀನ್ ಆಗಿ ಅವರಿಗೆ ಕ್ಲೀನ್ ಆಗಿ ಹುಡುಗರು ಓಡಾಡ್ತಾ ಇದ್ದಾರೆ.
ದಾವಣಗೆರೆಯಲ್ಲಿ ಗಬ್ಬೆದ್ದ ರಸ್ತೆಗಳು ಇಡೀ ನಗರದ ಮರ್ಯಾದೆಯನ್ನ ಮೂರು ಕಾಸಿಗೆ ಹರಾಜು ಮಾಡುತ್ತಿವೆ. ಪ್ರತಿದಿನ ಸಾವಿರಾರು ವಾಹನ ಸಂಚಾರ ಮಾಡುವ ಹಳೆ ಪಿಬಿ ರಸ್ತೆಯ ಕರಾಳ ದರ್ಶನ ತಗ್ಗುಗುಂಡಿಯಲ್ಲಿ ಇಳಿದು ಹತ್ತಲು ಆಟೋ ಚಾಲಕರು ಹರಸಾಹಸ ಪಡುತ್ತಿದ್ದಾರೆ. ಬೇಗ ಗುಂಡಿ ಮುಚ್ಚುವ ಕೆಲಸವನ್ನ ಮಾಡಿ ಅಂತ ಸವಾರರು ಮನವಿ ಮಾಡಿಕೊಳ್ಳುತ್ತಿದ್ದಾರೆ.
ಡೆಲ್ಲಿ ರೂಟಲ್ಲಿ ಓಡಾಡ್ತೀರಾ ನೀವು?
ದಾವಣಗೆರೆಯಲ್ಲಿ ರೋಡ್ಗಳು ಪೂರಾ ಹದಗೆಟ್ಟಿದೆ. ನಮ್ಮ ಗಾಡಿ ವೆಹಿಕಲ್ಗಳು ಬಹಳ ಕೆಲಸಕ್ಕೆ ಬರ್ತಾ ಇದಾವೆ. ದುಡಿಯೋದು ಕೆಲಸಕ್ಕೆ ಹಾಕೋದು ಅದೇ ಆಗಿದೆ. ರೋಡ್ಗಳು ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಶಾಸಕರು, ಸಚಿವರು ಆದಷ್ಟು ಬೇಗ ಇದು ರೋಡ್ಗಳನ್ನು ಸರಿಪಡಿಸಿದರೆ ಬಹಳ ಒಳ್ಳೆಯದಾಗುತ್ತೆ. ಇಲ್ಲ ಅಂದ್ರೆ ಬಹಳ ನಮಗೆ ಕಷ್ಟ ಬರ್ತಾ ಇದೆ. ಬರೀ ದುಡಿಯೋದು, ಗಾಡಿ ಖರ್ಚಾಗೋದು ಅದೇ ಆಗ್ತಾ ಇದೆ
ಇಲ್ಲ, ಕಬ್ಬಿಣ ಸ್ಥಳಗಳೆಲ್ಲ ಹೊರಗಡೆ ಬಂದಿದಲ್ಲ ಸರ್ ರಸ್ತೆಯಲ್ಲಿ.
ಸರ್. ಅದಕ್ಕೆ ಆ ಸರಳುಗಳು ಹೊರಗೆ ಬಂದಿರೋದಕ್ಕೋಸ್ಕರ ಸರ್ ಟೈರ್ ಎಲ್ಲ ಹೊಸದಾಗ್ಸಿದ್ವಿ.
ಪ್ರತಿದಿನ ಸಾವಿರಾರು ವಾಹನಗಳು ಓಡಾಡುವ ರಸ್ತೆ ದುರಂತದ ಕಥೆಗಳು ಸಾಕಷ್ಟಿವೆ. ಈ ಸಮಸ್ಯೆ ಬಗೆಹರಿಸಬೇಕಿರುವ ಸಚಿವರು, ಸಂಸದರು, ಅಧಿಕಾರಿಗಳು ಮೌನವಾಗಿರುವುದು ದುರಂತವೇ ಸರಿ.
ಬಸ್ಸಲ್ಲಿ ಪ್ರಯಾಣ ಮಾಡೋರಿಗೆ ಆ ತಗ್ಗು ಗುಂಡಿಗಳ ಮೂಲಕನೇ ಒಂದು ಸಿಗ್ನಲ್ ಸಿಗುತ್ತದೆ, ನಾವು ದಾವಣಗೆರೆ ನಗರಕ್ಕೆ ಎಂಟ್ರಿ ಆಗಿದೆ ಅನ್ನುವಂಥ ಒಂದು ಸೂಕ್ಷ್ಮವಾದ ಸಂದೇಶವನ್ನ ರವಾನೆ ಮಾಡ್ಲಿಕ್ಕೆ ಅಂತ ಏನೋ ಇಲ್ಲ ಕಡೆ ಜಿಲ್ಲಾಡಳಿತ ವ್ಯವಸ್ಥೆ ಮಾಡಿದೆ ಅನ್ನುವಂಥ ಅನುಮಾನಗಳು ಕಾಡ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸುರಾಜ್ ಜೊತೆ ವಿಠಲ್ ಕೆರವಾಡ್, republic kannada, ದಾವಣಗೆರೆ.
ಅದು ಮಧ್ಯ ಕರ್ನಾಟಕದ ಪ್ರಮುಖ ನಗರ. ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಸಾಕಷ್ಟು ಹೆಸರು ಮಾಡಿದಂತಹ ಮಹಾನಗರ. ಇಷ್ಟೆಲ್ಲ ಇರೋ ಆ ನಗರದ ಮರ್ಯಾದೆಯನ್ನ ಅಲ್ಲಿನ ರಸ್ತೆಗಳು ಮೂರು ಕಾಸಿಗೆ ಹರಾಜಾಗ್ತಾ ಇದ್ದಾರೆ.
ಇನ್ನು ದಾವಣಗೆರೆ ದಿನೇ ದಿನೇ ಸಾಕಷ್ಟು ಅಭಿವೃದ್ಧಿ ಹೊಂದಿರುವಂತಹ ನಗರದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಸಾಕಷ್ಟು ಕೆಲಸಗಳಾಗ್ತಿರುವಂತದ್ದು. ಆದ್ರೆ ಇಷ್ಟೊಂದು ಕೀರ್ತಿ ಮತ್ತು ಖ್ಯಾತಿಯನ್ನ ಗಳಿಸಿರುವಂತಹ ದಾವಣಗೆರೆಗೆ ಎಲ್ಲೋ ಒಂದು ಕಡೆಗೆ ನಗರದಲ್ಲಿ ಆ ರಸ್ತೆ ಮಾರ್ಗದಲ್ಲಿ ಬಿದ್ದಿರುವಂತಹ ತಗ್ಗುಗುಂಡಿಗಳು ಮೂರು ಕಾಶಿಗೆ ಇಡೀ ದಾವಣಗೆರೆ ಮಾನ ಮರ್ಯಾದೆಯನ್ನ ಹರಾಜು ಮಾಡ್ತೇವೆ ಅನ್ನುವಂತ ಒಂದು ಅನುಮಾನ ಈಗ ವ್ಯಕ್ತವಾಗ್ತಿರುವಂತದ್ದು.
ಬೆಣ್ಣೆನಗರಿಯ ಮಾನ ತೆಗೆದ ಯಮಗುಂಡಿಗಳು, ಗಬ್ಬೆದ್ದ ರಸ್ತೆಗಳ ವಿರುದ್ಧ ಸಿಡಿದೆದ್ದ ದಾವಣಗೆರೆ ಮಂದಿ. ಎಸ್, ದಾವಣಗೆರೆಯಲ್ಲಿ ಎತ್ತ ಕಣ್ಣು ಹಾಯಿಸಿದರೂ ಗುಂಡಿನಿಂದ ಕೂಡಿರುವ ರಸ್ತೆಗಳು, ವಾಹನ ಸವಾರರಿಗೆ ನಾಲ್ಕು ದಿಕ್ಕುಗಳಲ್ಲಿ ಮೊದಲ ಸ್ವಾಗತ ನೀಡೋದೇ ತಗ್ಗು ಗುಂಡಿಗಳು. ಮಧ್ಯ ಕರ್ನಾಟಕ ಭಾಗದ ಪ್ರಮುಖ ನಗರ ಅಂದ್ರೆ ಅದು ದಾವಣಗೆರೆ. ಆದ್ರೆ ಬಹುತೇಕ ರಸ್ತೆಗಳು ತಗ್ಗು ಗುಂಡಿಯಿಂದ ಕೂಡಿವೆ.
ದಾವಣಗೆರೆ ಎಂಟ್ರೆನ್ಸ್ ಅಂದ್ರೆ ಹೊರಗಡೆಯಿಂದ ದಾವಣಗೆರೆ ಎಂಟರ್ ಆಗ್ಬೇಕಾದ್ರೆ ತಗ್ಗು ಗುಂಡಿಗಳನ್ನೇ ಅವರಿಗೆ ಇವತ್ತು ಒಂದು ಸ್ವಾಗತ ಕೋರುವಂತ ಕೆಲಸವನ್ನ ಮಾಡುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರುತ್ತದೆ. ದಾವಣಗೆರೆ ಹೋಗುವಂತಹ ಒಂದು ಎಂಟ್ರೆನ್ಸ್ ಇದು. ಪ್ರತಿದಿನ ಇಲ್ಲಿ ಸಾವಿರಾರು ವಾಹನಗಳು ಏನು ಇದೇ ರಸ್ತೆಯಲ್ಲಿ ಬರ್ತವೆ. ಬೈಕ್ಗಳಿರ್ಬೋದು, ಆಟೋಗಳಿರ್ಬೋದು, ಬಸ್ಗಳಿರ್ಬೋದು, ತಾವು ದೃಶ್ಯದಲ್ಲೇ ಗಮನಿಸ್ತಾ ಇರ್ಬೋದು. ಲೈವ್ ಅಲ್ಲಿ ಇರುವಾಗ ತೆಗ್ಗಿನಲ್ಲೇ ಸಿಕ್ಕಿರುವಂತಹ ಆಟೋ ಹಿಂದೆ ಬಂದು ಬೈಕ್
ದಾವಣಗೆರೆ ನಗರದ ವಿವಿಧೆಡೆ ಎಲ್ಲೆಂದರಲ್ಲಿ ಕಿತ್ತು ಬಿದ್ದಿರುವಂತಹ ರಸ್ತೆ, ಅದೇ ತಗ್ಗು ಗುಂಡಿಯಲ್ಲಿ ಯತ್ನೋ ಬಿತ್ನೋ ಅಂತ ಜೀವ ಕೈಯಲ್ಲಿ ಹಿಡಿದು ಪ್ರಯಾಣವನ್ನ ಮಾಡ್ತಿದ್ದಾರೆ. ಶಾಲಾ ಮಕ್ಕಳು, ಪೋಷಕರು, ರೈತರ ಗೋಳು ಕೇಳೋದೇ ಬೇಡ.
ಅಧಿಕಾರಿಗಳಿಗೆ ಬಹಳ ಸಲ ಹೇಳಿದೆ, ಆದ್ರೂ ಈಗ ಇದು ಬಗೆಹರಿಸೋ ಲೆಕ್ಕಾಚಾರಕ್ಕಿಲ್ಲ ಅವ್ರು. ಈಗ ಏನಪ್ಪಾ ಅಂತಂದ್ರೆ ಅವ್ರಿಗೆ ಏನಪ್ಪಾ ಈಗ ಒಂದಿಷ್ಟು ಹಾಕಿ ಹೋಗ್ತಾರೆ, ಕ್ಲೀನಾಗಿ ಅದು ಕ್ಲೀನಾಗಿ ಭರ್ತಿ ಮಾಡ್ತಾ ಇಲ್ಲ ಅವ್ರು. ಈಗ ಸ್ವಲ್ಪ ಮಾಡ್ತಾರ, ಅವತ್ತಿಗೆ ಅವತ್ತಿಗೆ ಕಿತ್ಕೊಂಡು ಹೋಗ್ತಾರೆ. ಈಗ 6 ತಿಂಗಳು ಇವತ್ತು ಹಾಕಿ ಹೋದ್ರು ಅಂತಂದ್ರೆ ತಿರುಗಿ ಒಂದ್ ತಿಂಗಳಿಗೆ ಕ್ಲೋಸ್ ಅದು. ಅದು ಕ್ಲೀನಾಗಿ ಅವರಿಗೆ ಕ್ಲೀನಾಗಿ ಹುಡುಗರು ಓಡಾಡ್ತಾ ಇದ್ದಾರೆ.
ದಾವಣಗೆರೆಯಲ್ಲಿ ಗಬ್ಬೆದ್ದ ರಸ್ತೆಗಳು ಇಡೀ ನಗರದ ಮರ್ಯಾದೆಯನ್ನ ಮೂರು ಕಾಸಿಗೆ ಹರಾಜು ಮಾಡುತ್ತಿವೆ. ಪ್ರತಿದಿನ ಸಾವಿರಾರು ವಾಹನ ಸಂಚಾರ ಮಾಡುವ ಹಳೆ ಪಿಬಿ ರಸ್ತೆಯ ಕರಾಳ ದರ್ಶನ ತಗ್ಗುಗುಂಡಿಯಲ್ಲಿ ಇಳಿದು ಹತ್ತಲು ಆಟೋ ಚಾಲಕರು ಹರಸಾಹಸ ಪಡುತ್ತಿದ್ದಾರೆ. ಬೇಗ ಗುಂಡಿ ಮುಚ್ಚುವ ಕೆಲಸವನ್ನ ಮಾಡಿ ಅಂತ ಸವಾರರು ಮನವಿ ಮಾಡಿಕೊಳ್ಳುತ್ತಿದ್ದಾರೆ.
ದಾವಣಗೆರೆಯಲ್ಲಿ ರೋಡ್ಗಳು ಪೂರಾ ಹದಗೆಟ್ಟಿದೆ. ನಮ್ಮ ಗಾಡಿ ವೆಹಿಕಲ್ಗಳು ಬಹಳ ಕೆಲಸಕ್ಕೆ ಬರ್ತಾ ಇದಾವೆ. ದುಡಿಯೋದು ಕೆಲಸಕ್ಕೆ ಹಾಕೋದು ಅದೇ ಆಗಿದೆ. ರೋಡ್ಗಳು ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಶಾಸಕರು, ಸಚಿವರು ಆದಷ್ಟು ಬೇಗ ಇದು ರೋಡ್ಗಳನ್ನು ಸರಿಪಡಿಸಿದರೆ ಬಹಳ ಒಳ್ಳೆಯದಾಗುತ್ತೆ. ಇಲ್ಲ ಅಂದ್ರೆ ಬಹಳ ನಮಗೆ ಕಷ್ಟ ಬರ್ತಾ ಇದೆ. ಬರೀ ದುಡಿಯೋದು, ಗಾಡಿ ಖರ್ಚಾಗೋದು ಅದೇ ಆಗ್ತಾ ಇದೆ.
ಕಬ್ಬಿಣ ಸ್ಥಳಗಳೆಲ್ಲ ಹೊರಗಡೆ ಬಂದಿದಲ್ಲ ಸರ್.
ಸರ್, ಅದಕ್ಕೆ ಆ ಸರಳುಗಳು ಹೊರಗೆ ಬಂದಿರೋದಕ್ಕೋಸ್ಕರ ಸರ್ ಟೈರ್ ಎಲ್ಲ ಹೊಸದಾಗ್ಸಿದ್ವಿ.
ಪ್ರತಿದಿನ ಸಾವಿರಾರು ವಾಹನಗಳು ಓಡಾಡುವ ರಸ್ತೆ ದುರಂತದ ಕಥೆಗಳು ಸಾಕಷ್ಟಿವೆ. ಈ ಸಮಸ್ಯೆ ಬಗೆಹರಿಸಬೇಕಿರುವ ಸಚಿವರು, ಸಂಸದರು, ಅಧಿಕಾರಿಗಳು ಮೌನವಾಗಿರುವುದು ದುರಂತವೇ ಸರಿ.
ಬಸ್ಸಲ್ಲಿ ಪ್ರಯಾಣ ಮಾಡೋರಿಗೆ ಆ ತಗ್ಗು ಗುಂಡಿಗಳ ಮೂಲಕನೇ ಒಂದು ಸಿಗ್ನಲ್ ಸಿಗುತ್ತೆ, ನಾವು ದಾವಣಗೆರೆ ನಗರಕ್ಕೆ ಎಂಟ್ರಿ ಆಗಿದೆ ಅನ್ನುವಂಥ ಒಂದು ಸೂಕ್ಷ್ಮವಾದ ಸಂದೇಶವನ್ನ ರವಾನೆ ಮಾಡ್ಲಿಕ್ಕೆ ಅಂತೇನೋ ಇಲ್ಲೊಂದ್ ಕಡೆ ಜಿಲ್ಲಾಡಳಿತ ವ್ಯವಸ್ಥೆ ಮಾಡಿದೆ ಅನ್ನುವಂಥ ಅನುಮಾನಗಳು ಕಾಡ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಜೊತೆ ವಿಠಲ್ ಕೆರವಾಡ್, republic kannada, ದಾವಣಗೆರೆ.